ಲಸ್ಮಕ, ಲಸ್ಮಕ, ಅಮ್ಮಣೇ, ಬತ್ತೀಯ ನೋಡ್ಗೆ ವೋಟ್ ಹಾಕ್ ಬರಕ್ಕೆ? ನಡಿಯಮ್ಮ ಹೋಗೋಣ. ಹಾಂ, ನೀನು ಬತ್ನಿ ಅಂದಲ್ಲ, ನಾನು ಅದಕ್ಕೆ ನೀನು ಬತ್ತೀಯನಂತ ನೋಡ್ತಿದ್ದೆ, ನಾನು ಹೊರಟಿದ್ದೆ. ನಡಿ ಹೋಗೋಣ. ಏ, ಜನ ಯಾರು ಇಲ್ವಂತಿ, ಬಾ ಹೋಗ್ರ ಅಪ್ಪನ ಹಾಕ್ ಬೋರಾನತ್ತ. ಹಾಗಳೆ ಗೌರಮ್ಮ ಬರ್ತಾ ಇದ್ದಾಳೆ, ಗೌರಮ್ಮ ಏನೊಂದು ಬತ್ತಾಳೇನ ಕೇಳಂತ ತಡಿಯ ಲಸ್ಮಕ್ಕ. ಏ ನಡಿಯತ್ತ, ಏನೇನು ಯಾವ್ದನ ಒಂದು ದೇವ್ರಿಗೆ ಹೋಗಲ್ಲ, ಯಾವ್ದನ ಒಂದು ಜಾತ್ರೆಗೆ ಹೋಗಲ್ಲ, ಓಟ್ ಹಾಕ್ ಬರಕ್ಕೆ ಏನಂಗೆ ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತೆ ನೀನಂತೂ ನಡಿ, ಅವ್ರ ಪಾಡಿಗೆ ಅವ್ರು ಹೋಗಿ ಹಾಕ್ ಬರ್ತಾರೆ. ಇವಾಗ ಯಾರ್ಗೆ ಯಾರು ಹೇಳಂಗಿಲ್ಲ. ಏ ಹೆಂಗ ಬತ್ತಾಳೇನ? ಹ್ಞೂ, ತಡಿಯ ಕೇಳೋಣ. ನಿಂಗಜ್ಜಿ ಅಲ್ಲೇ ಹೋಗಿ ಬಂದ್ರೆ ತಿರ್ಗಿ ನಾವು ಬತ್ತಿದ್ವಿ ಅಂತಾಳ ಅವಳು. ಗೌರಮ್ಮ, ಬತ್ತಿ ಓಟ್ ಹಾಕ್ ಬರಕ್ಕೆ ಅಲ್ಲೇ ಹಾಕ್ ಬಂದೆ? ಏ ಇಲ್ಲ, ನಾನು ಲಸ್ಮಕ್ಕನ್ ಕರಿಯೋಣ ಅಂತ ಬಂದೆ, ಲಸ್ಮಕ್ಕನ್ ಜೊತೆಗೆ ಹೋಗೋಣ ಅಂತ. ಹೊಲ್ಟ ಇದ್ರಿ ನೀವು? ನಡಿಯತ್ತಾಯಿ, ಹೊಲ್ಟಿದ್ವಿ. ಹಾಂ, ನಾನು ನಿಂಗಜ್ಜಿ ಹೊಲ್ಟಿದ್ವಿ. ಅಲ್ಗೋ ಗೌರಮ್ಮ ಬತ್ತಾಳೇನ ಕೇಳೋಣ ಲಸ್ಮಕ್ಕ ಅಂತು. ಏ ನಡಿ, ಅವಳ ಅಲ್ಲಿ ಹಾಕ್ ಬಂದಿರ್ತಾಳೆ ಅನ್ಕೊಂಡ್ ನಾನು. ಹ್ಞೂ, ನಡಿ ಹೋಗೋಣ. ಹ್ಞೂ, ನಾವು ಹೊಲ್ಟಿದ್ವಿ, ಹೋಗಿ ಹಾಕ್ ಬರ ನಡಿ ರಪ್ನ ಜಾನಿಲ್ ಓದ್ತಿ. ಯಾರು ದುಡ್ಡು ಪಡ್ಡು ಕೊಡ್ಲಿಲ್ಲ ಅಲ್ಲ ಲಸ್ಮಕ್ಕ? ಏ ಇಲ್ಲಮ್ಮ, ಯಾರು ಕೊಡ್ಲಿಲ್ಲ ದುಡ್ಡು ಪಡ್ಡುನು. ಯಾರ ಯಾಕ ಈ ಸತಿ ಕೊಡ್ಲಿಲ್ಲ ಕಣ ನಿಂಗಜ್ಜಿ. ನಾನು ಅಲ್ಗುನು ಬಾಕಲ್ ತಕ್ಕಂಡೆ ಮನಿಕೊಂಡಿದ್ದೆ. ನಾನು ಹಂಗೆ ಕಣ್ ಲಸ್ಮಕ್ಕಯ್ಯ, ಬಾಕಲ್ ತಕ್ಕಂಡೆ ಮನಿಕೊಂಡಿದ್ದೆ. ಬತ್ತಾರೆ ಯಾರನ ಕೊಡ್ತಾರೇನ ಅಂತ ಹೇಳಿ. ಯಾರು ಕೊಡಲಿಲ್ಲ. ಯಾರೋ ಒಂದು 200 ರೂಪಾಯಿ ಕೊಟ್ರೆ ಅಷ್ಟೇನಿ. ಒಂದೊಂದು ಓಟಿಗೆ ಒಂದೊಂದು 1000 ರೂಪಾಯಿ ಕೊಡಾರಮ್ಮ ಅವಾಗೆಲ್ಲ. ಇವಾಗ ಯಾಕೆ ಕೊಡೋದೇ ಇಲ್ಲ ಅಲ್ಲಿ. ಏ, ಈ ಎಲೆಕ್ಷನ್ನ ಕೊಡಲ್ಲ. MLA ಎಲೆಕ್ಷನ್ಗೊಳಗಾದ್ರೆ ಕೊಡ್ತಾರೆ. ಜೇಕೈ ಬರ್ತದಾಳ ಕಣೆ ನಿಂಗಜ್ಜಿ ಅಲ್ಲಿ. ತಡಿ, ಜೇಕೈ ಕೇಳೋಣದಿಲ್ಲ ಬತ್ತಾಳೇನು. ಜಯಮ್ಮ, ಬಾರುಡ್ಗೆ ಅಲ್ಲೇ ಓಟ್ ಹಾಕ್ ಬಂದೆ. ಏ, ನಾನು ಅಲ್ಲಿ ನಂದೇ ಫಸ್ಟು ಎದ್ದೆದ್ದೇಸ್ಕೆಲೇನಿ. ನಾನೇ ಫಸ್ಟ್ ಹೋಗಿದ್ದಲ್ಲಿ, ಯಾರ್ಯಾರು ಇರ್ಲಿಲ್ಲ ಬಿಡು, ಅವರೇ ಇನ್ನೂ ಎದ್ದಿರ್ಲಿಲ್ಲ. 6 ಗಂಟೆಗೆನೆ ನಾನೇ ಹೋಗಿದ್ದು. ನಾನೇ ಫಸ್ಟು ಮತ ಚಲಾಯಿಸಿರೋದು. ಯಪ್ಪ ನೋಡೆ ತಾಯಿ, ಎದ್ದೆದ್ದೇಸ್ಕೆಲ್ಲ ಹಾಕ್ ಬಂದಿದ್ಯಾ ಹೋಗಿ. ತೇ ಹೋಗ್, ನಾವೇ ಆತ್ಕ ಇದೀವಿ ಬೇಡ ಅತ್ತ. ನೀನೇ ಸರಿ ಅಮ್ಮ ತಾಯಿ, ನೋಡು ನೀನೇ ಅನ್ಸುತ್ತೆ ಫಸ್ಟ್ ಹಾಕ್ ಬಂದಿರೋದು. ಹ್ಞೂ, ಮತ್ತೆ ನಾನೇ ಹೋಗಿದ್ದೀನಿ, ನಾವು ರೆಡಿನೇ ಮಾಡ್ಕೊಂಡಿರ್ಲಿಲ್ಲ. ಆವಾಗಲೇ ಹೋಗಿದ್ದಿ. ಎದ್ದಾಳೇನೆ ಕಾಪಿ ಕುಡ್ದು ಮಕ ತೊಳ್ಕೊಂಡು ಅಚ್ಚುಕಟ್ಟಾಗೆ ಸೀರೆ ಉಡ್ಕೊಂಡು ಹೋಗಿದ್ದಿ. ನೀಟಾಗಿ ಹೋಗ್ಬೇಕು. ಇವೆಲ್ಲ ನೈಟೆ ಪೈಟೆ ಎಲ್ಲ ಹೋಗ್ತಾವೆ. ಎಲ್ಲನ ಓಟ್ ಹಾಕ್ ಬರಕ್ಕೆ ನೀಟಾಗಿ ಹೊಸ ಸೀರೆ ಉಡ್ಕೊಂಡು ಹೋಗ್ಬೇಕು. ಅಲ್ಲೆಲ್ಲನ ಅವರು ಇವರು ಬಂದಿರ್ತಾರೆ. ಎಲ್ಲನ ಅವ್ರ ಮುಂದೆ ನೀಟಾಗಿ ಹೋಗ್ಬೇಕು, ಮಕ ಪಕ ತೊಳ್ಕೊಂಡು ಎಲ್ಲನ. ನಮ್ಮಂತಾಗ ಅವಳು ಸರೋಜಿ ನೈಟೆಗೆ ಹೋಗಿ ಅವಳಿ. ನಾನು ಕ್ಯಾಯ್ ಹೇಳತ್ಲಾಗೈ, ನೈಟೆಗೆ ಹೋಗ್ತೀಯ ಓಟ್ ಹಾಕ್ ಬರಕ್ಕೆ ಅಂತ ಸರಿಯಾಗಿ ಬೈದೆ ನೋಡು. ಅದಕ್ಕೆ ಆಮೇಲೆ ಡ್ರೆಸ್ ಹಾಕ್ಕೊಂಡು ಹೋದ್ಲು. ನೋಡೆ ತಾಯಿ, ಎಲೆಕ್ಷನ್ ಎಲ್ಲ ನಿಂದೆ ಆಗೈತೆ, ಹೊಸ ಸೀರೆ ಉಡ್ಕೊಂಡು ಅಬ್ಬ ಮಿಂಚು ತೇಲ್ತಾ ಇದ್ದೆಯಮ್ಮ. ಮತ್ತೆ ಎಲೆಕ್ಷನ್ ಅಂದ್ಮೇಲೆ ಜೋರಾಗಿರ್ಬೇಕಣ್ ನಿಂಗಜ್ಜಿ, ಹೊಸ ಸೀರೆ ಉಡ್ಕೋಬೇಕು ನೋಡಿ. ನೀವು ಉಡ್ಕೊಂಡಿರೋ ಸೀರೆಗೆ ಹೋಗ್ತಾ ಇದ್ರಮ್ಮ ಲಸ್ಮಕ್ಕ, ಹಂಗೆ ಹೊಸ ಸೀರೆ ಉಡ್ಕೊಂಡು ಹೋಗ್ಬೇಕು ಓಟ್ ಹಾಕಕ್ಕೆ. ಹೊಸ ಸೀರೆಗಳು ಉಡ್ಕೊಂಡ ಬೀರ್ನಾಗ ಇಟ್ಕೊಂಡು ಏನು ಮಾಡ್ತೀರಾ? ಉಡ್ಕೊಂಡು ಹೋಗ್ರಿ, ಹೋಗಿ ಹಾಕ್ಬರೋಗ್ರಿ ಹೋಗಿ. ಏ ಬೇಡ ಮತ್ತೆ. ನೀನೇ ಸರಿ, ಎಲ್ಲನ ಹೊಸ ಸೀರೆ ಉಡ್ಕೊಂಡು ಮುಂದೆ ಇದ್ದು ಬಿಡ್ತೀಯ. ನಿನ್ನಂಗೆ ಬರೋಕ್ಕಾಗಲ್ಲ ಕಣ್ ಜಯಕೈ ನಮಗೆ. ಏ, ನನ್ನಂಗೆ ಎಲ್ಲಿರಕ್ಕಾಗುತ್ತೆ ನಿಮಗೆ ತಾಗಿ? ನನ್ನಂಗೆ ಎಲ್ಲಿರಕ್ಕಾಗುತ್ತೆ? ಏ ಹೇಳು.
ಬಾರುಡ್ಗೆ ಜಯಮ್ಮ, ನನಗೆ ವಯಸ್ಸಾಗೈತೆ, ನನಗೆ ಕೈ ಕಾಲು ಆಗಲ್ಲ. ಹ್ಞೂ, ಕೈ ಕಾಲು ನೋಯ್ತವೆ ಅಂತ ಹೇಳ್ತೀನಿ, ನೀನೇ ಕರ್ಕೊಂಡೋಗಿ ಒತ್ತಿಸ್ ಬರುವಂತ ಬಾರಿ. ಹ್ಞೂ ಬಾ, ಕೈಲಾಗ್ದಿಲ್ದನ್ನೆಲ್ಲ ಕರ್ಕೊಂಡು ಹೋಗ್ಬೇಕು, ಹಾಕಿಸ್ಬೇಕು. ಹ್ಞೂ, ಸೆನಕಿಲ್ದನ್ನೆಲ್ಲ ಕರ್ಕೊಂಡು ಹೋಗ್ಬೇಕು, ಎಲ್ಲ ಎಲ್ಪ್ ಮಾಡಬೇಕು ಓಟ್ ಹಾಕೋರ್ಗೆಲ್ಲನ. ಹ್ಞೂ, ವಯಸ್ಸಾದವ್ರನ್ನೆಲ್ಲ ಕಣ್ಣು ಪಣ್ಣು ಕಾಣ್ದಿಲ್ದವ್ರಿಗೆಲ್ಲ ಕರ್ಕೊಂಡೋಗಿ ನಾವೇ ಹಾಕ್ಸ್ಕೊಂಡು ಕರ್ಕೊಂಬರ್ಬೇಕು. ಹ್ಞೂ ಬಾ ಹೋಗೋಣ, ಹಾಕಿಸ್ತೀನಿ ಬಾ, ಅದಕ್ಕೇನಂತಿ. ಹ್ಞೂ ಬಾ, ನಡಿಯ ತಾಯಿ ಹೋಗೋಣ. ಈ ಎಲೆಕ್ಷನ್ ನಮ್ಮಂಗೆ ಇಲ್ಲ ಅಲ್ಲಿ. ಹ್ಞೂ, ಈ ಎಲೆಕ್ಷನ್ನಾಗ ಯಾರು ಅಂತ ಅಂತ ತಲೆ ಕೆಡಿಸ್ಯ ಮಲ್ಕಂಡು. ಹ್ಞೂ ನೋಡು, ಜನನೇ ಇಲ್ಲ. ಎಲೆಕ್ಷನ್ ಅಂದ್ರೆ ಹಂಗೇನೆ ಇಸ್ಕೂಲ್ ನಿಂತ್ಕೊಂಡು ಜನ ಅದಕ್ಕೆ ಹಾಕ್ರಿ ಇದಕ್ಕೆ ಹಾಕ್ರಿ ಅಂತ ಏಳಾರು. ಹ್ಞೂ, ಒಬ್ರೇ ಒಬ್ರಿಲ್ಲ, ಪತ್ತಿಲ್ಲ. ಏ ಇದೇನು ಅಂತ ಆಟ ಜೋರಾಗಿಲ್ಲ ಕಣ್ಣಿಂಗಜ್ಜಿ. ಹ್ಞೂ, ಏನಂತ ಜೋರು ಎಲೆಕ್ಷನ್ ಅಲ್ಲ ಹೇಳಿದೇನು. ಜಕ ಯಾರ ದುಡ್ಡು ಕೊಟ್ರು ನಿನಗೆ? ಏ ನಾನು ಹಂಗೆಲ್ಲ ಯಾರು ತಗಿಸ್ಕೊಂಬಲ್ಕಂಡ್ಲ ಸಾಕ. ಹ್ಞೂ, ಯಾರು ಕೊಟ್ಟಿಲ್ಲ ಕಣೆ ನನಗೆ. ಯಾರು ಸುಳ್ಳು ಹೇಳ್ಬೇಕು, ನಾನು ಕೊಟ್ಟರು ಬೇಡಪ್ಪ ಬೇಡ. ಹಾಂ, ದುಡ್ಡು ಇಸ್ಕೊಂಡು ಮಾತ್ರ ನಾನು ಓಟ್ ಹಾಕಲ್ಲ ಅಂತೀನಿ. ನಾನು ಯಾವತ್ತಾಗಲಿ ನಾನು ಯಾರು ತಗೋ ಇಸ್ಕೊಂಬಲ್ಲ. ನಮಗೆ 200 200 ರೂಪಾಯಿ ಕೊಟ್ರಮ್ ನೆನ್ನೆ ಸಹ ಇಸ್ಕೊಂಡ್ವಿ. ಹ್ಞೂ, ಇಸ್ಕೊಂಡತ್ತ ಇವತ್ತು ಕೋಳಿ ತರೋಣ ಅಂತ ಅನ್ಕೊಂಡ್ವಿ. ಹೋಗಿ ಕೋಳಿ ತಂದು ಸಾರು ಮಾಡ್ಕೊಂಡು ಉಂಬದೆ. ಹ್ಞೂ, 200 ರೂಪಾಯಿ ಕೊಟ್ಟಾರಮ್ಮ ಯಾರನ. ಏ ನಾನು 200 ರೂಪಾಯಿ 100 ರೂಪಾಯಿ ಎಲ್ಲ ಇಸ್ಕೊಂಬಲ್ಲ ಮತ್ತಾಯಿ, ನಾನು ದುಡ್ಡೇ ಮುಟ್ಟಕ್ಕೆ ಹೋಗಲ್ಲ. ಹ್ಞೂ, ನಾನು ದುಡ್ಡು ಇಸ್ಕೊಂಡು ನಾನು ಯಾವತ್ತೂ ಓಟ್ ಹಾಕಲ್ ಬಿಡು. ನಾವೇನು ಇಸ್ಕೊಂಡು ಒಂದು ಬರೋದು ಯಾಕೆ ಬಿಡಬೇಕು ಅಂತ ಹೇಳಿ. ಹ್ಞೂ, 200 ರೂಪಾಯಿನೇ ಆಗಲಿ ನಮ್ಗೆ ಅದೇ ದೊಡ್ಡದು ಒಳ್ಳೆ ಜನಕ್ಕೆ. ನನಗೂ ಕೊಟ್ಟರು, ನಮ್ಮ ಅಜ್ಜನ ಕೈ ಕೊಟ್ಟಿದ್ರಂತೆ, ನಮ್ಮ ಅಜ್ಜ ತಕೊಂಬಂದು ಕೊಡ್ತು. ಯಾರು ಜನ ಇಲ್ಲ ಅಲ್ಲಿ. ಹ್ಞೂ, ಜನ ಮಸ್ತಾಗಿರೋರು, ಹಂಗೆ ಉದ್ದಕ್ಕೆ ನಿಂತ್ಕೊಂಡಿರೋರು. ಈ ತಡಿ ಯಾಕೆ ಜನನೇ ಇಲ್ಲ. ಏ ಅಂತಟ ಯಾರು ಬೆಂಗಳೂರಿಂದ ಏನು ಅಷ್ಟೊಂದು ಜನ ಬಂದಿಲ್ಲ ಕಣ್ಣಿಂಗಜ್ಜಿ. ಹ್ಞೂ, ಅದಕ್ಕೆ ಏನಂತಟ ಜನ ಕಾಣಲ್ಲ. ನಡಿ, ಆ ಕಡೆಗೆ ಏನಿರತ್ತೆ ನಮ್ಮದು. ಹ್ಞೂ ಬರ್ರಿ, ನಾನು ಕರ್ಕೊಂಡು ಹೋಗ್ತೀನಿ. ನಿಮ್ಗೆ ಯಾಕೆ ನಿಮ್ಗೆ ಗೊತ್ತಾಗಲ್ಲ, ಬರ್ರಿ. ಹ್ಞೂ, ನಮ್ಮ ಕಡೆಗಳು ಬ್ಲಾಕ್ ಯಾವುದು ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ಕಡೆದು ಈ ಕಡೆದಲ್ಲ, ನೀವು ಇಲ್ಲಿಗೆ ಬರ್ತೀರಾ. ನೀನು ಫಸ್ಟಿಗೆ ಬಂದಿದ್ದಲ್ ಕಣ್ ಜಯಕಯ್ಯ, ಅದಕ್ಕೆ ನೀನು ಚೆನ್ನಾಗಿ ಗೊತ್ತು. ನಡಿ.
ಅಲ್ಲೋಗಿ ಅಲ್ಲೋಗಿ.
ತಂದಿದೀಯೆ ಆಧಾರ್ ಕಾರ್ಡ್ ಆತು, ವೋಟರ್ ID card ಆತು ತಂದಿದೀಯೆ? ಇಲ್ಲಾಂದ್ರೆ ಮೇಡಮ್ಮ ಸ್ಲಿಪ್ ಕೊಟ್ಟಿತ್ತಲ್ಲ ಅದನ್ನೂ ತಗೊಂಬರ್ಬೇಕು. ತಗೊಂಬಂದಿದ್ಯಾ ನಿಂಗೆ ಅಜ್ಜಿ? ಹ್ಞೂ ತಗೊಂಬಂದೆ. ನಮ್ಮ ಎಲ್ಲಿ ಕೊಡಬೇಕು? ಹ್ಞೂ ಕಕಾವಲ್ಲಿ ಕೊಡೋಕೆ ಹೋಗು.
ಅಲ್ಲ, ನೀವು ಬೆಳಗ್ಗೆಯಿಂದನ ಭಾಳ ಜನ ಕರ್ಕೊಂಡು ಬಂದು ಹಾಕಿಸ್ತಾ ಇದ್ದೀರಲ್ಲ?
ಹ್ಞೂ ಸರ್, ಹ್ಞೂ ವಯಸ್ಸಾದವ್ರನ್ನೆಲ್ಲ ನಾನು ಕರ್ಕೊಂಬಂದು ಹಾಕಿಸ್ತಾ ಇದ್ದೀನಿ ನಾನು. ಪಾಪ ಈ ಅಜ್ಜಿಗೆ ಕೈ ಕಾಲಾಗಲ್ಲ ಅಂತ ಅಂತು ಅದಕ್ಕೆ ಕರ್ಕೊಂಡು ಬಂದೆ. ಹಾಂ ಹಾಕ್ಸೋಣ ಅಂತ ಹೇಳಿ, ಪಾಪ ಕೈಲಾಗಲ್ಲ, ಏನು ಮಾಡ್ತೀಯ? ಹಾಂ ವಯಸ್ಸಾದವ್ರನಿಂತರ್ನೆಲ್ಲ ಕರ್ಕೊಂಬಂದು ಹಾಕಿಸ್ಬೇಕಲ್ಲ ಸಾ, ನಮ್ಮಂಥವ್ರು ಸೆನಕಿರಾರು.
ಹಾಕಿಸ್ಬೇಕು ಹಾಕಿಸ್ಬೇಕು, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಹ್ಞೂ ಸಾ, ಮಾಡಬೇಕು. ಹ್ಞೂ ಒಳ್ಳೆ ಕೆಲಸ ಮಾಡಬೇಕು ಸಾ.
ಅಜ್ಜಿ ಕೊಡಿ ಆಧಾರ್ ಕಾರ್ಡು ಮತ್ತು ವೋಟರ್ ID card ಕೊಟ್ಟು ಅಲ್ಲಿ ಹೋಗಿ, ಆ ಕಡೆ ಹೋಗಿ ಹೋಗಿ ಅಲ್ಲಿ ಬಟನ್ ಪ್ರೆಸ್ ಮಾಡಿ.
ಬರ್ನಿಂಗ್ ಅಜ್ಜಿ, ನಾನೆಲ್ಲ ಹಾಕಿಸ್ತೀನಿ ಬಾ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಅವ್ರು ಬರೋವರೆಗೂ ನಿಂತ್ಕೊಳ್ಳಿ. ಹಾಂ ಬನ್ನಿ ಬನ್ನಿ, ಆಯಿತು ಬನ್ನಿ. ಇನ್ನೂ ವಯಸ್ಸಾಗಿರೋರು, ಹ್ಯಾಂಡಿಕ್ಯಾಪ್ಟ್ಗಳು ಈ ಥರ ಇದ್ದರೆ ಯಾರನ್ನಾದ್ರೂ ಕರ್ಕೊಂಡು ಬಂದು ಹಾಕ್ಸಿ.
ಸರಿ ಆಯಿತು ಸಾ, ಹಾಕಿಸ್ತೀವಿ ಹೇಳ್ರಿ ಸರ್. ನಾನೇನಿಲ್ಲ, ಯಾರು ನಾನು ಅದು ಕರ್ಕೊಂಬತ್ತೀನಿ. ಹಾಂ ಬರೀ ಹಾಕಿ ಓಟ್ ಹಾಕಬೇಕು ಅಂತ ಹೇಳಿ ಕರ್ಕೊಂಬತ್ತೀನಿ ಸಾ.
ಈಗ ಕರ್ಕೊಂಬತ್ತಾಳೆ ಹೇಳ್ರಿ ಸರ್. ನಮ್ಮ ಜಯಕಾಗೆ ಹೇಳಿದ್ರೆ ಮುಗೀತು, ಕರ್ಕೊಂಬತ್ತಾಳೆ. ಎದ್ದಾಗಿಂದ ಹಂಗಾರೆ ಯಾರೇನು ಕರ್ಕೊಂಬಂದಿದ್ಯಾ ಜಯಕಯ್ಯ? ಏ, ಅಳೆ ಮಸ್ತ ಕರ್ಕೊಂಬಂದಿನಿ. ಆ ರಂಗಜ್ಜಿಗೆ ಕಣ್ ಕಾಣಲ್ಲ ಅಂತೂ ಅದಕ್ಕೆ ಕರ್ಕೊಂಬಂದು ಆ ಅಜ್ಜನ ಹಾಕಿಸ್ನಾ, ಆ ಸೀನಜ್ಜನೊಂದು ಕರ್ಕೊಂಬಂದು ಹಾಕಿಸ್ದೆ, ಆ ತಿಮ್ಮಜ್ಜಿನೊಂದು ಕರ್ಕೊಂಬಂದು ಹಾಕಿಸ್ದೆ, ಎಲ್ಲಾನು ಕರ್ಕೊಂಬಂದು ಕರ್ಕೊಂಬಂದು ಹಾಕಿಸ್ತಾ ಇದೀನಿ.
ಹೋಗಿ ಹೊರಗಡೆ ಹೋಗಿ, ನೀವು ನಿಂತ್ಕೊ ಹೋಗಿ ಹೊರಗಡೆ.
ಲಸ್ಮಕ್ಕ, ಹಾಕ್ಸೇನೆ, ನಿನ್ಗೂ ಗೊತ್ತಾಗುತ್ತೇನೆ?
ಅವ್ರು ಹಾಕ್ತಾರೆ ಹೋಗಿ, ಅವ್ರಿಗೆ ಗೊತ್ತಾಗುತ್ತೆ.
ಅಲ್ಲ, ಗೊತ್ತಾಗಲ್ಲೇನೋ ಅಂತ ಹೇಳಿ. ಇವಾಗ ಒಬ್ಬೊಬ್ರಿಗೆ ಗೊತ್ತಾಗಲ್ಲ ಸಾ. ಕಣ್ ಕಾಣಿಸಲ್ಲ, ಏ ನಮಗೆ ಗೊತ್ತಾಗಲ್ಲ ಅಂತಾರಲ್ಲ, ಅದಕ್ಕೇನೆ. ಹಿಂಗೆ ಇಲ್ಲಿ ಪ್ರೆಸ್ ಮಾಡಬೇಕು, ಹಿಂಗೆ ಹಾಕ್ಬೇಕು ಅಂತ ಹೇಳ್ಬೇಕು ಸಾ. ಒಬ್ಬೊಬ್ರಿಗೆ ಗೊತ್ತಾಗಲ್ಲ ಹಳ್ಳಿ ಜನಕ್ಕೆ, ಹೆಂಗೆ ಹಾಕ್ಬೇಕು ಏನು ಅಂತ ಒಂದು ಸ್ವಲ್ಪ ಭಯ ಅಲ್ಲ, ಅದಕ್ಕೇನೆ. ಕಣ್ಣು ಪಣ್ಣು ಕಾಣಿಸಲ್ಲ ಒಬ್ಬೊಬ್ರಿಗೆ, ಅದಕ್ಕೆ. ಏ ಜಯಕಯ್ಯ, ನನಗೇನು ಕಣ್ ಕಾಣ್ತವೆ ಎಲ್ಲ ಕಾಣ್ತಾ ಹೋಗು. ನಾನೇನು ಹಾಕ್ತೀನಿ ಹೋಗಂತ, ನಾನೆಲ್ಲ ಹಾಕ್ತೀನಿ. ಕಣ್ ಕಾಣಲ್ ಬಂಟಿ, ನನಗೆ ಕಣ್ಣು ಕಾಣ್ತವೆ, ಕಾಲು ಕೈ ಎಲ್ಲ ಚೆನ್ನಾಗಿದ್ದಾವೆ, ಹೋಗು, ನಾನೆಲ್ಲ ಹಾಕ್ತೀನಿ, ನೀನೇನು ಹಾಕಿಸ್ಬೇಡ. ಅಲ್ಲ, ಏನನ ಗೊತ್ತಾಗ್ಲಿಲ್ಲ ಅಂದರೆ ನಾನೆಲ್ಲ ಹಾಕಿಸ್ತಿದ್ದೆ ಅಂತ. ಏ ಹಾಕ್ತಿ ಬಾ, ನಮಗೂ ಗೊತ್ತಾಗುತ್ತೆ ಹೆಂಗೆ ಹಾಕ್ಬೇಕು ಅಂತ.
ಹೊರಗಡೆ ಹೋಗಿ, ಹೊರಗಡೆ ಹೋಗಿ, ಬೇಗ ಹೊರಗಡೆ ಹೋಗಿ.
ಏ ಬಾ ಸ್ಯಾನೆ, ಮಾತಾಡಂಗಿಲ್ಲ, ಸುಮ್ಮನೆ ಹೋಗ್ಬಾ ಹೊರಕ್ಕೆ. ಸರಿ ಸರಿ ಸರಿ. ನಡಿಯೇ ಜಯಮ್ಮ, ಹಂಗೆ ಹೊರಕ್ಕೆ ಹೋಗಿ ನಿನ್ಕಮ್ಮನ್ ನಡಿ. ನಡಿ, ಅಲ್ಗೆ ಹೋಗಿ ಹಂಗೆ ಮರ್ನೆಲ್ಲ ನಿನ್ಕಮ್ಮನ್ ಬೋತ್ತಾರೆ ಲಸ್ಮಕ್ನು ಗೌರಮ್ಮ ಹಾಕಿ.
ಹೋಗಿ, ಆ ಕಡೆ ಹೋಗಿ, ಆಧಾರ್ ಕಾರ್ಡ್ ತಗೊಂಡೋಗಿ. ಆಯಿತು ಬನ್ನಿ, ಆಯಿತು ಬನ್ನಿ.
ಗೌರಮ್ಮ, ಹಾಕ್ ಬಾ, ಹಂಗೆ ಹೊರ ನಿನ್ಕಮ್ ಹಂಗ. ತಡಿ ಲಸ್ಮಕ್ಕ, ನನ್ನೊಬ್ಳು ಹಾಕಿಸ್ಮಂತೆ, ನನಗೊಂಥರ ಕಣ್ಣೆಲ್ಲ ಮಂಜು ಒಯ್ದಂಗೆ ಆಗ್ತವೆ, ಅದಕ್ಕೆ ತಡಿ ಹಾಕಿಸ್ಮಂತೆ.
ಹಾಕ್ಬೋದು ಹೋಗಿ, ಹಾಕ್ತೀರಾ ಹೋಗಿ. ಹಾಂ ಹೋಗಿ, ಅಲ್ಲಿ ಹೋಗ್ಬಿಟ್ಟು ಅದ್ರ ಮುಂದೆನೇ ನಿಮ್ಗೆ ಯಾವುದು ಹಾಕಬೇಕು, ನಿಮಗೆ ಯಾವುದು ಕೋಟ್ ಹಾಕಬೇಕು ಅನ್ನೋದೈತೆ, ಅದ್ರ ಮುಂದಕ್ಕೆ ಬಟನ್ ಪ್ರೆಸ್ ಮಾಡಿ ಹೋಗಿ, ಹಾಕೋಗಿ.
ಏ ಹಾಕ್ಬೋದು ಬಾ ಗೌರಮ್ಮ, ಹಾಕ್ಪ. ಆ ಬಟನ್ ಒತ್ತು ಹಿಂಗೆ ಕೊಯ್ಯಿ ಅಂತ ಶಬ್ದ ಬರುತ್ತೆ, ಬಾ ಹಾಕ್ಬೋದು ಬಾ. ಇವತ್ತು ಎಲೆಕ್ಷನ್ ಅಲ್ಲ, ಅದಕ್ಕೆ ನಾವೆಲ್ಲನ ಓಟ್ ಹಾಕಕ್ಕೆ ಬಂದಿದ್ದೀವಿ. ನೀವು ಆಲೆ ಹಾಕಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.